Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಟ್ಟಿದ್ದೀನಿ. ಎಲ್ಲರಿಗೂ ಒಂದು ನಾನು ಇದು ಅಡುಗೆ ರೆಡಿ ಮಾಡೋಕ್ಕೆ ಮೊದಲು, ಇದು ಪ ರೆಸಿಪಿ ರೆಡಿ ಮಾಡೋಕ್ಕೆ ಮೊದಲು ನಿಮ್ಮಲ್ಲಿ ಕೇಳೋದೊಂದೇ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋ ಬೆಲ್ ಬಟನ್ ಒತ್ತಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ವಿಡಿಯೋ ಮೊದಲಾಗಿ ಹೇಳೋದೇನು ಅಂದರೆ, ಫಸ್ಟು ಪೂರ್ತಿ ವೀಡಿಯೋ ನೋಡಿ, ಪೂರ್ತಿ ವೀಡಿಯೋ ನೋಡೋದನ್ನು ಕಲೀರಿ. ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ಏನು ನಾವೀಗ ಏನು ಮಾಡಾಕಿದ್ದೀವಿ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಅದಕ್ಕೆ ಇವಾಗ ಒಂದು ಹೊಸದು ಚಿಕನ್ನು ಸೊಪ್ಪುಗಳು ಹಾಕಿ ಮಾಡ್ತಾಯಿದ್ದೀನಿ. ಒಂದೊಂದಾಗಿ ಹಾಕ್ತಾ ಹಾಕ್ತಾ ಯಾವ ಸೊಪ್ಪು ಹಾಕ್ತೀನಿ ಏನು ಅಂತ ತೋರಿಸ್ತಾ ಹೋಗ್ತೀನಿ. ಈಗ ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ನಾನು. ಅದಕ್ಕೆ ನೋಡಿ ಇಲ್ಲಿ ಚಕ್ಕೆ, ಲವಂಗ, ಇದು ಏಲಕ್ಕಿ, ಸೋಂಪು ಮತ್ತು ಕಲ್ಲು ಇಷ್ಟು ಹಾಕ್ತೀನಿ ಫಸ್ಟು. ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಇದು ಬೆಳ್ಳುಳ್ಳಿ, ಆನಿಯನ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇ ಒಂದು ಮೂರು ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೆ, ಇದು ಹಾಕೋತೀನಿ. ಈಗ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇದನ್ನು. ಆಮೇಲೆ ಮಿಕ್ಕಿದ್ದು ಏನು ಹಾಕಬೇಕು ಅಂತ ಹೇಳ್ತೀನಿ. ತೆಂಗಿನಕಾಯಿ ಏನೂ ಹಾಕ್ಬೇಕಾಗಿಲ್ಲ ಇದಕ್ಕೆ. ಫಸ್ಟ್ ಇದನ್ನು ಫ್ರೈ ಮಾಡ್ಕೊಂಬಿಡ್ತೀನಿ ನಾನು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಇದನ್ನು. ಈರುಳ್ಳಿ, ಟೊಮೊಟಿ ಟೊಮೊಟೊ, ಶುಂಠಿ ಎಲ್ಲ ಫ್ರೈ ಆಗಿದೆ ನೋಡಿ. ಒಂದು ಇಡಿಯಷ್ಟು ಸಬ್ಬಕ್ಕಿ ಸೊಪ್ಪು ಹಾಕ್ತೀನಿ. ಫಸ್ಟು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ ನಾನು. ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಮಾಡಿ ಎಷ್ಟು ಸೂಪರಾಗಿರ್ತದೆ ಅಂತ ನಾನು ಮಾಡೋದನ್ನು ವೀಡಿಯೋ ನೋಡಿ ಒಂದು ಸರಿ ಮಾಡಿ ಟ್ರೈ ಮಾಡಿ ನೋಡಿ, ಮಾಡಿ ಆಮೇಲೆ ಕಮೆಂಟ್ ಮಾಡಿ ನನಗೆ. ನೋಡಿ, ಸಬ್ಬಕ್ಕಿ ಹಾಕಿದ್ನಲ್ಲ, ಫ್ರೈ ಆಗಿದೆ. ಈಗ ಒಂದು ಇಡೀ ಮೆಂತ್ಯ ಸೊಪ್ಪು ಹಾಕ್ತೀನಿ. ಇದನ್ನೇ ಈಗ ಫ್ರೈ ಮಾಡ್ಕೊತೀನಿ ಇದನ್ನು. ಮೆಂತ್ಯ ಸೊಪ್ಪು ಎಲ್ಲ ಫ್ರೈ ಆಗಿದೆ ನೋಡಿ. ಈಗ ಪುದೀನ ಹಾಕ್ತಾಯಿದ್ದೀನಿ ಇದಕ್ಕೆ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ವಿಡಿಯೋ ಲಾಂಗ್ ಆಯಿತು ಅಂತ ನೋಡದೇ ಇರೋಕೆ ಹೋಗ್ಬೇಡಿ. ಅಯ್ಯೋ ಏನಪ್ಪ ಇಷ್ಟುದ್ದ ಐತೆ, ಇಷ್ಟೊಂದು ಹಾಕವ್ರೆ ಅಂತ ಅನ್ನೋಕೆ ಹೋಗ್ಬೇಡಿ. ನೋಡಿ ವಿಡಿಯೋನ ನೋಡಿ ಒಂದು ಸಾರಿ ನೀವು ಟ್ರೈ ಮಾಡಿ, ಅವಾಗ ಗೊತ್ತಾಗುತ್ತೆ ನಿಮಗೆ ರೆಸಿಪಿ ಹೆಂಗಿರುತ್ತೆ ಅಂತ. ಪುದೀನ ಫ್ರೈ ಆಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸೊಪ್ಪುಗಳೆಲ್ಲ ಫ್ರೈ ಆಗಿದೆ ನೋಡಿ. ಈಗ ಧನಿಯಾ ಪುಡಿ ಹಾಕ್ತೀನಿ. ಎರಡು ಸ್ಪೂನ್ ಧನಿಯಾ ಪುಡಿ ಹಾಕ್ತೀನಿ ಇದಕ್ಕೆ, ಸಾಕು ಇಷ್ಟು. ಒಂದು ಸ್ಪೂನು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ತೀನಿ ಸ್ವಲ್ಪ. ಉಪ್ಪು ಇದ್ರ ಜೊತೆಗೆ ಹಾಕೊಂಬಿಡ್ತೀನಿ ನಾನು. ಈಗ ಇದಿಷ್ಟನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಎಲ್ಲ ಫ್ರೈ ಆಗಿದೆ. ಈಗ ಇದನ್ನು ತಣ್ಣಗ ತಣ್ಣಗ ಮಾಡಿಕೊಂಡು ರುಬ್ಕೊ ಬಂದ್ಬಿಡ್ತೀನಿ. ಮಸಾಲೆ ತಣ್ಣಗಾಗೋಷ್ಟರಲ್ಲಿ ಚಿಕನ್ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಮಾಡಿರೋ ಕುಕ್ಕರ್ ಇದಕ್ಕೇ ಬಟರು ಮತ್ತು ಆಯಿಲ್ ಹಾಕಿದ್ದೀನಿ. ಸ್ವಲ್ಪ ಇದು ಬಿಸಿ ಆಗಲಿ, ಇದು ಕರಗಿದೆ ಬಟರು ಇದೆಯಲ್ಲ, ಚಿಕನ್ ಹಾಕ್ತೀನಿ. ಬಟರು ಮತ್ತು ಆಯಿಲಲ್ಲಿ ಚಿಕನ್ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಚಿಕನ್ ಎಲ್ಲ ಫ್ರೈ ಆಗಿದೆ ನೋಡಿ. ರುಬ್ಬಿರೋ ಮಸಾಲೆ ಹಾಕ್ತೀನಿ ಈಗ. ಮಸಾಲೆ ಚೆನ್ನಾಗಿ ಹುರಿದಿರೋದ್ರಿಂದ ಜಾಸ್ತಿ ಹೊತ್ತೇನು ಚಿಕನ್ ಜೊತೆಲಿ ಏನು ಹುರಿಯೋದು ಬೇಕಾಗಿಲ್ಲ. ಸ್ವಲ್ಪ ಮಳ್ಕೊಂಬರಲಿ ಇದು. ಘಮ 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 ಅಂತಿದೆ ನೋಡಿ. ಸೊಪ್ಪು, ಏಲಕ್ಕಿ, ಜೀರಿಗೆ, ಮೆಣಸು ಎಲ್ಲ ಹಾಕಿದ್ವಲ್ಲ, ಸೋಂಪೆಲ್ಲ ಘಮ್ ಅಂತಿದೆ. ಇದು ಸ್ವಲ್ಪ ಮರಳಿ ಇದು ಬೇಯ್ತದೆ ನೋಡಿ. ಈಗ ಸ್ವಲ್ಪ ಮೊಸರು ಹಾಕ್ತೀನಿ. ಮೊಸರು ಹಾಕೋದು ಏನಕ್ಕೆ ಅಂದರೆ ಚಿಕನ್ನು ಸಾಫ್ಟ್ ಇರುತ್ತೆ, ಜ್ಯೂಸಿ ಥರ ಒಂಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಮೊಸರು ಹಾಕ್ತೀವಿ ಇದಕ್ಕೆ. ಮೊಸರು ಹಾಕಿದ ತಕ್ಷಣ ಮಿಕ್ಸ್ ಮಾಡಿ, ಇಲ್ಲ ಅಂತಂದರೆ ಅದು ಒಡ್ಕೊಳಂಗೆ ಒಡ್ಕೊಳಂಗೆ ಆಗ್ಬಿಡುತ್ತೆ ಅದು. ತಕ್ಷಣ ಮಿಕ್ಸ್ ಮಾಡಿದ್ರೆ ಮಿಕ್ಸ್ ಮಾಡಿಬಿಟ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ, ಒಡ್ಕೊಳಂಗೆ ಆಗಲ್ಲ ಅದು. ನೋಡಿ, ಒಂದು ನಿಂಬೆಹಣ್ಣು ಹಿಂಟು ಮಾಡಿಕೊಂಡಿದ್ದೆ, ನಿಂಬೆ ರಸ ಹಾಕ್ಬಿಡ್ತೀನಿ ಇದಕ್ಕೆ. ಒಂದು ಸಾರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬಿಡೋಣ. ಈಗ ಇದನ್ನು ಕುಕ್ಕರ್ ಮುಚ್ಚಳ ಹಾಕ್ಬಿಡ್ತೀನಿ. ಈಗ ಎರಡು ವಿಷಲ್ ಬಂದ್ಬಿಡ್ಲಿ. ನೋಡ್ತಾ ಇರೋರು ಅಯ್ಯೋ ಇಷ್ಟೊಂದು ಐಟಮ್ ಹಾಕ್ಬೇಕಾ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ. ರುಚಿಯಾಗಿ ತಿನ್ನೋಕ್ಕೆ ಬೇಕು ಅಂತ ಅಂದರೆ ಹಾಕಲೇಬೇಕು, ಮಾಡಲೇಬೇಕು. ಇಂಟ್ರೆಸ್ಟಾಗಿ ಮಾಡಿ, ಕಾಟಾಚಾರಕ್ಕೆ ಅಡುಗೆ ಮಾಡೋಕ್ಕೆ ಹೋಗಬೇಡಿ. ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ಎಂಥ ಅಡುಗೆನೂ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿರೋ ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ರು ಆಲ್ ಅಂತ ಬೆಲ್ ಐಕನ್ನ ಓಪನ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಓಪನ್ ಮಾಡ್ಕೊಂಡ್ರೆ ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ವೀಡಿಯೋ ಬರುತ್ತೆ. ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೆರಡು ವಿಷಲ್ ಬಂದ್ಬಿಡಲಿ, ಆಮೇಲೆ ತೋರಿಸ್ತೀನಿ ಚಿಕನ್ ಯಾವ ಥರ ಆಗಿದೆ ಅಂತ. ಎರಡು ವಿಷಲ್ ಬಂದಾಗಿದೆ. ಕುಕ್ಕರ್ ಆರಿದ್ಮೇಲೆ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಕುಕ್ಕರ್ ಇದಾಗಿದೆ, ತೆಗಿಯೋಣ ಈಗ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊಜ್ಜು. ಹ್ಞೂ ಸೂಪರಾಗಿ ಬಂದಿದೆ, ಎಲ್ಲ ಬೆಂದಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ ಇದಕ್ಕೆ. ಮಿಕ್ಸ್ ಸೊಪ್ಪಿನ ಮಸಾಲ ಚಿಕನ್ ಗ್ರೇವಿ ರೆಡಿಯಾಗಿದೆ ನೋಡಿ. ಇದಕ್ಕೆ ಪಾಲಕು ಇರಬೇಕಾಗಿತ್ತು, ಪಾಲಕ್ ಇರಲಿಲ್ಲ, ಅದಕ್ಕೇ ನಾಲ್ಕು ಥರ ಸೊಪ್ಪು ಹಾಕಿ ಮಾಡಿದ್ದೀನಿ. ಚಿಕನ್ ಗ್ರೇವಿ ರೆಡಿ. ಮುದ್ದೆ ಮಾಡಿಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ವೀಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗಕ್ಕೆ ಹೋಗಬೇಡಿ, ಒಂದು ಸಾರಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ಹೆಂಗೆ ಬಂತು ಅಂತ. ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮಿಕ್ಸ್ ಸೊಪ್ಪಿನ ಚಿಕನ್ ಗ್ರೇವಿ ರೆಡಿ.